ಶಾರದಮ್ಮನಿಗೆ ಅವರ ಚಿಕ್ಕ ಮಗನಾದ ವಿನಯ್ ಅಂದ್ರೆ ತುಂಬಾನೇ ಇಷ್ಟ. ದೊಡ್ಡ ಮಗನಾದ ರಮೇಶಿಗೆ ಕೂಡ ತಮ್ಮ ಅಂದ್ರೆ ತುಂಬಾ ಇಷ್ಟ. ಹೀಗೆ ಮನೆಯಲ್ಲಿ ಯಾವಾಗಲೂ ಎಲ್ಲರನ್ನೂ ನಗಿಸುತ್ತಾ ಇರುವ ವಿನಯ್ ಒಂದು ದಿನ ಅವನ ತಾಯಿಯ ಬಳಿ ಬಂದು, ಅಮ್ಮ, ತುಂಬಾ ದಿನದಿಂದ ನಿಮ್ ಜೊತೆ ಒಂದು ವಿಷಯ ಹೇಳ್ಬೇಕು ಅಂತ ನೋಡ್ತಾ ಇದ್ದೀನಿ. ನಿಮಗೆ ನಾನು ಅಂದ್ರೆ ತುಂಬಾ ಇಷ್ಟ ತಾನೆ? ನನಗೋಸ್ಕರ ನೀವು ಏನ್ ಬೇಕಾದ್ರೂ ಮಾಡ್ತೀರಾ ತಾನೆ? ಇವತ್ ನಾನ್ ನಿಮ್ ಜೊತೆ ಒಂದು ವಿಚಾರನ ಕೇಳ್ತೀನಮ್ಮ. ಏನೋ ಮಾತಾಡ್ತಿದ್ದೀಯಾ ನೀನು? ಸುಮ್ನೆ ನಮ್ ಜೊತೆ ತಮಾಷೆ ಆಡ್ತಿದ್ದೀಯಾ? ಇಲ್ಲಮ್ಮ, ತುಂಬಾ ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀನಿ. ನಾನು ಕೇಳಿದ್ದನ್ನ ಆಗೋದಿಲ್ಲ ಅಂತ ಮಾತ್ರ ಹೇಳ್ಬಾರ್ದು. ಸರಿ ಕಣೋ, ಆಯ್ತು. ಮೊದ್ಲು ಆ ವಿಷಯ ಏನು ಅಂತ ಹೇಳು. ಅಣ್ಣ ಎಲ್ಲಮ್ಮ? ಅವನ್ನ ಕೂಡ ಕರಿ ಅಂತಿದ್ದೀಯಾ? ಅವನಿಲ್ಲ ಕಣೋ, ಹೊಲದ ಕೆಲ್ಸಕ್ಕೆ ಹೋಗಿದ್ದಾನೆ, ಬರ್ತಾನೆ. ಅಣ್ಣ ಹಾಗಾದ್ರೆ ಮನೇಲಿ ಇಲ್ವಮ್ಮ? ಇದೇ ಒಳ್ಳೆ ಸಮಯ, ನಾನ್ ನಿಮ್ ಜೊತೆ ವಿಷಯ ಹೇಳ್ಬಿಡ್ತೀನಿ. ಮೊದ್ಲು ವಿಷಯ ಏನು ಅಂತ ಹೇಳೋ. ಹೇಳ್ತೀನಿ ಹೇಳ್ತೀನಿ ಅಂತ ಹೇಳ್ತಾ ಇದ್ದೀಯಾ, ಆದ್ರೆ ಬಾಯಿ ತೆಗೆದು ಹೇಳ್ತಾನೆ ಇಲ್ಲ. ನನಗೆ ಒಳಗೆ ಕೆಲ್ಸ ಇದೆ ಕಣೋ, ಹೇಳೋ. ನಿಮ್ಮ ಕೆಲ್ಸವನ್ನು ಕಡಿಮೆ ಮಾಡ್ಲಿಕ್ಕೆ ಅಮ್ಮ ನಾನಿವತ್ತು ಈ ರೀತಿ ತೀರ್ಮಾನ ತಗೊಂಡಿರೋದು. ನಾನು ಮದ್ವೆ ಮಾಡ್ಕೋಬೇಕು ಅಂತ ಇದ್ದೀನಿ. ನಾನು ಮದ್ವೆ ಮಾಡ್ಕೊಂಡ್ರೆ ನಿಮಗೂ ಕೂಡ ಶ್ರಮ ತಗ್ಗುತ್ತೆ, ಆಮೇಲೆ ಕೆಲ್ಸನೂ ಕಡಿಮೆ ಆಗುತ್ತೆ. ಯಾವಾಗ್ಲೂ ನನಗೋಸ್ಕರ ಅಡಿಗೆ ಮಾಡೋದು ಬೇಡ, ನನ್ನ ಬಟ್ಟೆನ ಒಗಿಬೇಕಾಗಿಲ್ಲ. ರಾಮ ಕೃಷ್ಣ ಅಂತ ದೇವರನ್ನ ಬೇಡ್ಕೊಂಡು ಒಂದೇ ಜಾಗದಲ್ಲಿ ಕೂತ್ಕೊಂಡಿರ್ಬೋದಲ್ವಾ? ಓಹೋ, ಆವಾಗ್ಲಿಂದ ಈ ವಿಷಯದ ಬಗ್ಗೆ ಮಾತಾಡ್ಲಿಕ್ಕೆ ಕೂತಿದ್ದಾ? ಪರ್ವಾಗಿಲ್ಲ ಕಣೋ, ನೀ ದೊಡ್ಡವನಾಗ್ಬಿಟ್ಟೆ. ನಾನೇ ಈ ವಿಷಯದ ಬಗ್ಗೆ ಮಾತಾಡೋಣ ಅಂತಾನೆ ಇದ್ದೆ. ಇನ್ನು ನೀವು ನನ್ನ ಚಿಕ್ಕ ಹುಡುಗ ಅಂತ ನೋಡ್ತಾ ಇದ್ದೀರಮ್ಮ. ನನಗೆ 25 ವರ್ಷ ಆಯ್ತು. ಇನ್ನು ನಾನು ನಿಮಗೆ ಚಿಕ್ಕ ಮಗನಮ್ಮ? ನನಗೆ ಮದ್ವೆ ಮಾಡಿದ್ರೆ ಆದಷ್ಟು ಬೇಗ ಒಂದು ಮಗುನ ಹೆತ್ಕೊಡ್ತೀನಿ. ಆಮೇಲೆ ಅದನ್ನ ಮುದ್ದಾಡ್ಕೊಂಡು ಕೂರ್ಬೋದು. ಹೇಗಮ್ಮ ಇದೆ ನನ್ನ ಪ್ಲ್ಯಾನು? ಇದೆಲ್ಲ ನಿಮ್ಗೋಸ್ಕರಮ್ಮ. ಅರೆ ತರ್ಲೆ, ಇನ್ನು ನಿನಗೆ ಹುಡುಗಿನ ಕೂಡ ನೋಡ್ಲಿಲ್ಲ, ಅಷ್ಟು ಬೇಗ ಮಗು ತನಕ ಹೋಗ್ಬಿಟ್ಟಾ? ಸ್ವಲ್ಪ ದಿನ ಇರೋ, ನಾನು ಒಂದು ಹುಡುಗಿನ ನೋಡ್ಬೇಕಲ್ವಾ? ಸ್ವಲ್ಪ ದಿನ ಸಮಾಧಾನವಾಗಿರೋ. ಅಯ್ಯೋ ಅಮ್ಮ, ನನ್ಗೋಸ್ಕರ ನೀವು ಯಾಕಮ್ಮ ಕಷ್ಟಪಡ್ಬೇಕು? ಅದಕ್ಕೇನೆ ಅಮ್ಮ, ನಿಮ್ಗೆ ಯಾವ ಕಷ್ಟನೂ ಕೊಡ್ಬಾರ್ದು ಅಂತ ನಾನೇ ಪಕ್ಕದ ಮನೆ ಕಮಲ ಇದ್ದಾಳಲ್ಲ, ಅವಳನ್ನ ಪ್ರೀತಿ ಮಾಡ್ತಾ ಇದ್ದೀನಮ್ಮ. ನೀವೇ ಅಣ್ಣನ ಜೊತೆ ಮಾತಾಡಿ ನನಗೆ ಮದುವೆ ಮಾಡಿಸ್ಬೇಕು. ಹಾಗೆ ಹೇಳಿದಾಗ ಶಾರದಮ್ಮ ಶಾಕ್ ಆದ್ರು. ಅವರ ಮಗ ಹೇಳಿದ ವಿಷಯವನ್ನು ಕೇಳಿ ಏನ್ ಮಾಡೋದು ಅಂತ ಆಲೋಚನೆ ಮಾಡ್ತಿದ್ರು. ಅಮ್ಮ ಒಪ್ಕೊಳ್ಳಿ ಅಮ್ಮ, ಪ್ಲೀಸ್ ಅಮ್ಮ. ನೀನು ಧೈರ್ಯವಾಗಿ ನನ್ ಮುಂದೆ ಬಂದು ನಿನ್ ಪ್ರೀತಿ ವಿಷಯನ ಹೇಳ್ಬಿಟ್ಟೆ. ಆದ್ರೆ ಸ್ವಲ್ಪ ಆದ್ರೂ ನಿಮ್ಮ ಅಣ್ಣನ ಬಗ್ಗೆ ಆಲೋಚನೆ ಮಾಡ್ದ್ಯಾ ಕಣೋ? ಆದ್ರೆ ಅವನ್ ಮಾತ್ರ ಯಾವಾಗ್ಲೂ ನಿನ್ ಬಗ್ಗೆನೇ ಆಲೋಚನೆ ಮಾಡ್ತಾ ಇರ್ತಾನೆ. ಅವನಿಗೂ ವಯಸ್ಸಾಗ್ತಿದೆ ಅಲ್ವಾನೋ, ಅವನಿಗೂ ಒಂದೊಳ್ಳೆ ಹುಡುಗಿನ ನೋಡ್ಬೇಕು. ಅಣ್ಣನ್ಗೆ ಕೂಡ ಒಂದು ಒಳ್ಳೆ ಹುಡುಗಿನ ನೋಡಿ ಅಮ್ಮ.
ಅವನೇ ನಿಮ್ ಜೊತೆ ಬಂದು ನನಗೆ ಮದ್ವೆ ಮಾಡ್ಸಿ ಮಾಡ್ಸಿ ಅಂತ ಕೇಳ್ತಾ ಇರ್ತಾನಾ? ನಿಮಗೆ ಗೊತ್ತಾಗ್ಬೇಕಮ್ಮ, ನಾವೇನು ಸಣ್ಣ ಮಕ್ಳಾ? ಹೀಗೆ ದೃಷ್ಟಿಗೊಂಬೆ ರೀತಿ ಏನ್ ಮಾತಾಡದೆ ಕೂತಿದ್ರೆ ನೀವು ನಮ್ನ ಅರ್ಥ ಮಾಡ್ಕೋಬೇಕಲ್ವಾ? ಲೇ ಏನೋ, ನಾನ್ ನಿನ್ ತಾಯೋ, ನನ್ನ ನೋಡಿ ಏನ್ ಮಾತಾಡ್ತೀಯಾ? ಸರಿ ಕಣೋ, ನಿಮ್ಮ ಅಣ್ಣನಿಗೂ ಒಂದು ಒಳ್ಳೆ ಹುಡುಗಿನ ನೋಡಿ ಮದ್ವೆ ಮಾಡ್ಸಿ, ಆ ನಂತರ ನಿನಗೂ ರೂಪನ್ ಜೊತೆ ಮದ್ವೆ ಮಾಡಿಸ್ತೀನಿ. ಅಯ್ಯೋ ಅಮ್ಮ, ಯಾಕಮ್ಮ ನನಗೂ ಅಣ್ಣನಿಗೂ ಬೇರೆ ಬೇರೆ ಮದ್ವೆ ಮಾಡ್ತೀರಾ? ಒಂದೇ ಮಂಟಪದಲ್ಲಿ ಒಂದೇ ಖರ್ಚು ಮಾಡಿ ಇಬ್ರಿಗೂ ಮದ್ವೆ ಮಾಡ್ಬೋದಲ್ವಾ? ಹೀಗೆ ಅವರ ಚಿಕ್ಕ ಮಗ ಹೇಳಿದ್ ಕೂಡ ನಿಜ ಅಂತ ಒಪ್ಕೊಂಡು ಶಾರದಮ್ಮ ಒಂದೇ ಮಂಟಪದಲ್ಲಿ ವನಜ ಎನ್ನುವ ಒಂದು ಹುಡುಗಿಯನ್ನು ನೋಡಿ ತನ್ನ ಮಗನಾದ ರಮೇಶಿಗೂ ಮದ್ವೆ ಮಾಡಿಸಿದ್ರು. ಇಬ್ಬರು ಮಕ್ಕಳಿಗೆ ಮದುವೆಯಾಗಿ ಸೊಸೆಂದಿರು ಅತ್ತೆ ಮನೆಯಲ್ಲಿ ಕಾಲಿಟ್ರು. ಇವಾಗ್ಲೇ ನನಗೆ ತುಂಬಾ ಸಂತೋಷ ಆಗ್ತಿದೆ. ಇಲ್ ನೋಡಿ ಸೊಸೆಯಂದಿರೇ, ನನ್ ಮಕ್ಕಳನ್ನ ನೀವೇ ಭದ್ರವಾಗಿ ನೋಡ್ಕೋಬೇಕು. ಇಲ್ ನೋಡಮ್ಮ ವನಜ, ನನ್ ಮಗ ರಮೇಶ್ ಪಾಪ, ಅವನಿಗೆ ಏನು ಗೊತ್ತಿಲ್ಲ, ಅವನ್ನ ನೀನೇ ಭದ್ರವಾಗಿ ನೋಡ್ಕೋಬೇಕು. ನನ್ನ ನಂತರ ಈ ಸಂಸಾರನ ನೀನೇ ನೋಡ್ಕೋಬೇಕು. ಇಲ್ ನೋಡಮ್ಮ ರೂಪಾ, ನಿನಗೆ ಹೊಸದಾಗಿ ಏನು ಹೇಳ್ಬೇಕಾಗಿಲ್ಲ, ನಿನ್ ಗಂಡನ್ ಬಗ್ಗೆ ನಿನಗೆ ಗೊತ್ತಿದೆ ಅಲ್ವಾ? ಅವನು ಮೋಡಿ ಮಾಡಿ ಏನಾದ್ರೆ ಮಾತಾಡ್ತಾನೆ, ನೀನೇ ಸ್ವಲ್ಪ ಹುಷಾರಾಗಿರ್ಬೇಕಮ್ಮ, ನಿನ್ನನ್ನೇ ಏಮಾರ್ಸ್ಬಿಡ್ತಾನೆ, ನೋಡ್ಕೊಮ್ಮ. ಏನಮ್ಮ ಏನೋ ಕಾಶಿಗೆ ಹೋಗುವ ರೀತಿ ನಿಂತು ಹೇಳ್ತಾ ಇದ್ದೀರಾ? ರಾತ್ರಿ ಆಗ್ತಾ ಇದೆ ಅಮ್ಮ, ಹೋಗಿ ನಿದ್ರೆ ಮಾಡೋದ್ ಬೇಡ್ವಾ? ಸುಮ್ನೆ ಹೇಳಿದ್ನೇ ಹೇಳ್ತಾ ಇದ್ದೀರಾ, ನಮಗೆ ಎಲ್ಲಾನೂ ಗೊತ್ತು. ಲೇ ತರ್ಲೆ. ಹೀಗೆ ಶಾರದಮ್ಮ ತನ್ನ ಮಗ ಸೊಸೆಂದಿರ ಬಳಿ ಚೆನ್ನಾಗಿ ಮಾತನಾಡ್ತಿದ್ರು. ಹೀಗೆ ಎಲ್ಲರೂ ಹೋಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ದೊಡ್ಡ ಸೊಸೆಯಾದ ವನಜ ಬೇಗನೆ ಎದ್ದು ಮನೆ ಕೆಲಸವನ್ನು ಮಾಡ್ತಿದ್ಲು. ರೂಪ ಲೇಟಾಗಿ ಎದ್ದು ಬಂದು ಅಡುಗೆ ಮನೆಯಲ್ಲಿ ಕೆಲಸ ಮಾಡುವ ರೀತಿ ನಾಟಕ ಮಾಡ್ತಾ ಇದ್ಲು. ಅವರಿಬ್ಬರನ್ನು ನೋಡಿದ ಶಾರದಮ್ಮ ತನ್ನ ಸೊಸೆಂದಿರು ಒಗ್ಗಟ್ಟಿನಿಂದ ಕೆಲಸ ಮಾಡ್ತಿದ್ದಾರೆ ಅನ್ಕೊಂಡ್ರು. ನನ್ನ ಸೊಸೆಂದಿರ್ನ ನೋಡ್ಬೇಕಾದ್ರೆ ನನಗೆ ಹೆಮ್ಮೆ ಅನ್ಸುತ್ತೆ. ಹೀಗೆ ಒಗ್ಗಟ್ಟಿನಿಂದ ಕೆಲಸ ಮಾಡೋದ್ ನೋಡಿದ್ರೆ ತುಂಬಾನೇ ಸಂತೋಷ ಆಗ್ತಿದೆ. ಅತ್ತೆ, ಟೀ ಕಾಫಿ ಏನಾದ್ರೂ ಕುಡಿತೀರಾ ಅತ್ತೆ? ಅತ್ತೆ, ನಾನ್ ನಿಮ್ಗೋಸ್ಕರ ಶುಂಠಿ ಕಾಫಿನ ಹಾಕಿ ಮಾಡಿ ತರ್ಲಾ? ಶುಂಠಿ ಕಾಫಿಯಾ? ಸರಿ ಅಮ್ಮ ರೂಪ, ತುಂಬಾ ದಿನ ಆಯ್ತು, ಹೋಗಿ ಮಾಡ್ಕೊಬಾ ಅಮ್ಮ. ಹಾಗೆ ಅಂತ ಅತ್ತೆ ಕೇಳಿದಾಗ ರೂಪ ಶಾಕ್ ಆದ್ಲು. ವನಜ ನೋಡಿದ್ರೆ ಒಂದ್ ಕಡೆ ಅಡುಗೆಗೆ ರೆಡಿ ಮಾಡ್ತಿದ್ಲು. ರೂಪನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಕಿಚನಿಗೆ ಬಂದು ಪಕ್ಕದ ಕಿಟಕಿಯಿಂದ ತನ್ನ ತಾಯಿಯ ಬಳಿ ವಿಷಯವನ್ನು ಹೇಳಿ ಕೇಳಿದ್ಲು. ಏನೇ, ಪಕ್ಕದಲ್ಲೇ ತಾಯಿ ಮನೆ ಇದೆ ಅಂತ ಕಿಟಕಿಯಿಂದ ಮಾತಾಡ್ತಾ ಇದ್ದೀಯಾ? ಅಮ್ಮ, ನಮ್ಮತ್ತೆಗೆ ಶುಂಠಿ ಕಾಫಿ ಬೇಕಂತೆ, ಹೇಗ್ ಮಾಡೋದು ಅಂತ ನಂಗೆ ಗೊತ್ತಿಲ್ಲ, ಸ್ವಲ್ಪ ಮಾಡ್ಕೊಡ್ತೀಯಾ? ಅದಕ್ಕೇನೆ ಕಣೆ ನಾನು ಹೇಳಿದ್ದು ಅಡಿಗೆ ಮಾಡ್ಕೊಳಕ್ಕೆ ಕಲ್ತ್ಕೋ ಕಲ್ತ್ಕೋ ಅಂತ, ಇವಾಗ ಗೊತ್ತಾಗ್ತಿದ್ಯಾ? ಹೀಗೆ ತನ್ನ ಮಗಳನ್ನು ಬೈಕೊಂಡೆ ಶುಂಠಿ ಕಾಫಿ ಮಾಡಿ ತನ್ನ ಅತ್ತೆಗೆ ಕೊಟ್ಲು. ಕಾಫಿಯನ್ನು ತೆಗೆದುಕೊಂಡು ಬಂದು ರೂಪ ಅತ್ತೆ ಬಳಿ ಕೊಟ್ಲು. ಅವಳ ಅತ್ತೆ ಆ ಕಾಫಿಯನ್ನು ಕುಡಿದು, ಆಹಾ ರೂಪಾ, ಈ ರೀತಿ ಒಂದು ಕಾಫಿನ ನಾನು ಇದುವರೆಗೂ ಕುಡ್ದೇ ಇಲ್ಲಮ್ಮ, ತುಂಬಾ ಚೆನ್ನಾಗಿದೆ. ಈ ಶುಂಠಿ ಕಾಫಿ ಅಂದ್ರೆ ನನಗೆ ತುಂಬಾ ಇಷ್ಟ. ನಾನು ಅಡಿಗೆ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತೀನತ್ತೆ, ಬೇಕಂದ್ರೆ ನಮ್ಮ ಅಮ್ಮನ ಜೊತೆ ಕೇಳ್ ನೋಡಿ. ಅದೆಲ್ಲ ಯಾಕಮ್ಮ ರೂಪ ಕೇಳ್ಕೊಂಡು?
ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ದೊಡ್ಡ ಸೊಸೆಯಾದ ವನಜ ಎಲ್ಲ ಅಡುಗೆಯನ್ನು ಸಿದ್ಧತೆ ಮಾಡಿದ್ಲು. ಎಲ್ಲರೂ ಬಂದು ಊಟ ಮಾಡ್ಲಿಕ್ಕೆ ಅಂತ ಕೂತಿದ್ರು. ಹೀಗೆ ವನಜ ರೂಪ ಬಡಿಸ್ತಾ ಇದ್ದಾಗ ಎಲ್ಲರೂ ಕೂತು ಊಟ ಮಾಡ್ತಿದ್ರು. ಅಮ್ಮ, ಇವಾಗ ನಿಮ್ಗೆ ಕೆಲ್ಸ ಕಡಿಮೆ ಆಯ್ತಲ್ವಾ? ಅಡುಗೆ ನೋಡಿದ್ರ ಎಷ್ಟೊಂದ್ ಚೆನ್ನಾಗಿದೆ. ಅಣ್ಣ, ಅತ್ತಿಗೆನೆ ಅಡುಗೆ ಮಾಡಿದ್ದು, ಹೇಗಿದೆ ರುಚಿ, ಚೆನ್ನಾಗಿದ್ಯಾ? ಆಹಾ, ರುಚಿ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಅಣ್ಣ, ಈ ರೀತಿ ಅಡಿಗೆನ ನೀವು ಊಟ ಮಾಡ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು. ಏನ್ರೋ, ಇದಕ್ಕೆ ಮುಂಚೆ ನೀವು ಒಳ್ಳೆ ಅಡಿಗೆ ಊಟ ಮಾಡ್ಲಿಲ್ವಾ? ನನ್ನ ಅಡಿಗೆ ನಿಮ್ಗೆ ಅಷ್ಟೊಂದು ಬೋರ್ ಆಗ್ಬಿಟ್ಟಿದ್ಯಾ? ಇಲ್ಲಮ್ಮ, ನಿಮ್ಮ ಅಡಿಗೆನೇ ಯಾವಾಗ್ಲೂ ಸ್ಪೆಷಲ್. ನಿಮ್ಮ ನಂತರನೇ ಇವರಿಬ್ಬರು. ಹೀಗೆ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡ್ಕೊಂಡು ಸಂತೋಷವಾಗಿದ್ರು. ಇವರನ್ನು ನೋಡಿ ವನಜ ಮತ್ತು ರೂಪ ತುಂಬಾನೇ ಸಂತೋಷ ಪಡ್ತಾ ಇದ್ರು. ಹೀಗೆ ಸ್ವಲ್ಪ ದಿನ ಕಳೆಯಿತು. ವನಜ ಯಾವಾಗ್ಲೂ ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡ್ತಿರುವುದನ್ನು ನೋಡಿ ಶಾರದಮ್ಮನಿಗೆ ಕೋಪ ಬಂತು. ಹೋಗಿ ಸಣ್ಣ ಸೊಸೆಯನ್ನು ನೋಡಿದಾಗ ಗೊರಟೆ ಬಿಟ್ಟು ನಿದ್ರೆ ಮಾಡ್ತಿದ್ಲು. ಆವಾಗ ಅವರಿಗೆ ಕೋಪ ಬಂದು ಇಬ್ಬರು ಸೊಸೆಯಂದಿರ್ನ ಕರೆದ್ರು. ಎಂತ ಅತ್ತೆ, ಏನಾಯ್ತು? ಯಾಕತ್ತೆ ಅಷ್ಟೊಂದು ಕೋಪವಾಗಿದ್ದೀರಾ? ಏನ್ ವಿಷಯ? ನಾನು ಎಲ್ಲರೂ ಸಂತೋಷವಾಗಿರ್ಬೇಕು ಅಂತ ಈ ರೀತಿ ತೀರ್ಮಾನನ ತಗೊಂಡಿದ್ದೀನಿ. ಇಂದಿನಿಂದ ನೀವು ಬೇರೆ ಬೇರೆ ಅಡಿಗೆ ಮಾಡಿ ನಿಮ್ಮ ಗಂಡಂದಿರಿಗೆ ಕೊಟ್ಕೊಳ್ಳಿ. ಯಾಕತ್ತೆ ಈ ರೀತಿ ತೀರ್ಮಾನ ತಗೊಂಡಿದ್ದೀರಾ? ಏನಾಯ್ತತ್ತೆ? ಒಬ್ರು ಕೆಲಸ ಮಾಡುವಾಗ ಇನ್ನೊಬ್ರು ಮಲಗಿ ನಿದ್ರೆ ಮಾಡೋದು ನನ್ಗೆ ಸ್ವಲ್ಪ ಕೂಡ ಇಷ್ಟ ಆಗಿಲ್ಲ. ಅದಕ್ಕೇನೆ ನೀವಿಬ್ರು ಬೇರೆ ಬೇರೆ ಅಡಿಗೆ ಮಾಡಿ. ನನ್ ಮಾತಿಗೆ ಯಾರೂ ಆಗಲ್ಲ ಅಂತ ಮಾತ್ರ ಹೇಳ್ಬಾರ್ದು. ಹಾಗೆ ಹೇಳಿ ಶಾರದಮ್ಮ ಅಲ್ಲಿಂದ ಹೊರಟೋದ್ರು. ಹೀಗೆ ಶಾರದಮ್ಮನ ಮಾತು ಕೇಳಿ ವನಜ ಅವಳಿಗೂ ಅವಳ ಗಂಡನಿಗೂ ಮಾತ್ರ ಅಡುಗೆಯನ್ನು ಮಾಡಿದ್ಲು. ರೂಪ ಮಾತ್ರ ಅವಳಿಗೆ ಅಡುಗೆ ಮಾಡ್ಲಿಕ್ಕೆ ಗೊತ್ತಿಲ್ಲ ಅಂತ ತನ್ನ ತಾಯಿಯ ಕೈಯಿಂದ ಅಡುಗೆಯನ್ನು ಮಾಡಿಸಿಕೊಂಡು ಕಿಟಕಿಯಿಂದ ಮನೆಗೆ ತರಿಸ್ಕೋತಾ ಇದ್ಲು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಶಾರದಮ್ಮ ತನ್ನ ಸೊಸೆಯಾದ ರೂಪ ಮಾಡುವ ಕೆಲಸವನ್ನು ನೋಡ್ತಾನೇ ಇದ್ರು. ಏನಮ್ಮ ರೂಪ, ನೀನೀಗೆ ಮಾಡೋದು ಸರಿನಾ? ಅತ್ತೆ ಮನೆಗೆ ಬಂದ ನಂತರ ತವರು ಮನೆಯಿಂದ ಯಾವ ವಸ್ತುವನ್ನು ಕೂಡ ತಗೊಂಬಾರ್ದು. ಆದ್ರೆ ನೀನು ಪ್ರತಿದಿನ ಅಡುಗೆನ ಮಾಡಿಸ್ಕೊಂಡು ಹೀಗೆ ಕಿಟಕಿ ಕಡೆಯಿಂದ ತರ್ತಾ ಇದ್ದೀಯಲ್ಲ. ಅದು ಅತ್ತೆ, ಅದು ಬಂದು. ಇಲ್ ನೋಡಮ್ಮ ರೂಪ, ಈ ವಿಚಾರ ನನಗೆ ಮೊದ್ಲೇ ಗೊತ್ತು. ಯಾವಾಗ್ಲೂ ನೀನು ಅಡಿಗೆ ಮಾಡಿದ್ನ ನಾನು ನೋಡ್ಲೇ ಇಲ್ಲ. ಯಾವಾಗಲೂ ವನಜ ಮಾತ್ರ ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಿರ್ತಾಳೆ. ಅದನ್ನು ನೋಡಿನೇ ನಾನು ಈ ತೀರ್ಮಾನಕ್ಕೆ ಬಂದಿದ್ದು. ಆವಾಗ್ಲಾದ್ರೂ ನೀನು ಬದ್ಲಾಗ್ತೀಯಾ ಅಂತ ನೋಡ್ದೆ, ಆದ್ರೆ ನೀನು ಬದ್ಲಾಗ್ಲಿಲ್ಲ. ನಿನ್ನ ತಾಯಿ ಮನೆ ಇಲ್ಲೇ ಇದೆ ಅಂತ ನೀನ್ ಮಾಡೋದು ತಪ್ಪು ಕಣಮ್ಮ. ನನ್ನನ್ನು ಕ್ಷಮಿಸಿ ಅತ್ತೆ, ನನಗೆ ಅಡುಗೆ ಮಾಡಕ್ಕೆ ಗೊತ್ತಿಲ್ಲ. ಆ ವಿಷಯನ ಹೇಳಿದ್ರೆ ನೀವು ಬೈತೀರಂತಾನೆ. ಅಡುಗೆ ಮಾಡಕ್ಕೆ ಗೊತ್ತಿಲ್ಲದಿದ್ರೆ ಏನಮ್ಮ ರೂಪ, ನಿಮ್ಮ ಅಕ್ಕ ವನಜ ಮಾಡ್ತಾ ಇದ್ದಾಳಲ್ವಾ, ಅವಳ ಜೊತೆ ಕಲ್ತ್ಕೊಂಡ್ ಮಾಡು, ಸರಿಯಾಗುತ್ತೆ. ಒಂದು ವಿಷಯನ ಕೇಳಿ ಕಲ್ತ್ಕೊಳ್ಳೋದ್ರಲ್ಲಿ ಯಾವ ತಪ್ಪು ಇಲ್ಲಮ್ಮ, ಅದು ತುಂಬಾನೇ ಒಳ್ಳೆ ಕೆಲ್ಸ. ನನ್ನ ಕ್ಷಮಿಸಿ ಅತ್ತೆ. ಚಿಂತೆ ಮಾಡ್ಬೇಡ ರೂಪ, ನಾನಿದ್ದೀನಲ್ವಾ, ಒಂದೇ ವಾರದಲ್ಲಿ ಸೂಪರಾಗಿ ನಿನ್ಗೆ ಅಡುಗೆನ ಹೇಳ್ಕೊಡ್ತೀನಿ. Thanks ಅಕ್ಕ. ಇಲ್ಲಿ ನೋಡಮ್ಮ ರೂಪ, ಸಂಸಾರ ಅನ್ನೋದು ಸಮುದ್ರ ತರ. ಇದ್ರಲ್ಲಿ ಯಾರೋ ಒಬ್ರು ಈಜ್ಕೊಂಡು ಬಂದ್ರು ಅಂದ್ರೆ ಅವ್ರನ್ನ ಮೇಲೆ ತರೋದು ಹೆಂಗಸ್ರ ಕೆಲ್ಸ. ಮನೇಲಿ ಇರುವವರ ಜೊತೆ ಜಗಳ ಆಡ್ಬಾರ್ದು, ಯಾರ್ ಜೊತೆನೂ ಸುಳ್ಳು ಹೇಳ್ಬಾರ್ದು. ಮನೇಲಿ ಇರುವವರನ್ನು ಎಲ್ಲರನ್ನ ತನ್ನವರು ಅಂತ ಯೋಚನೆ ಮಾಡ್ಬೇಕು. ಒಂದೇ ಕುಟುಂಬದಲ್ಲಿ ಇರುವಾಗ ಯಾರ ಮೇಲೇನೂ ಹೊಟ್ಟೆ ಕಿಚ್ಚು ಇರ್ಬಾರ್ದಮ್ಮ, ಅದು ಚೆನ್ನಾಗಿರಲ್ಲ. ಹೀಗೆ ಇದ್ರೆ ಎಲ್ಲರಿಗೂ ಒಳ್ಳೇದು, ಮುಂದೆ ನೀವು ಚೆನ್ನಾಗಿರ್ತೀರಾ. ತಪ್ಪಾಯ್ತತ್ತೆ, ನಿಮ್ಮ ಮನ್ಸು ಕಷ್ಟ ಆಗುವ ರೀತಿ ನಾನು ನಡ್ಕೊಂಡೆ, ನನ್ನ ಕ್ಷಮಿಸಿ. ಸರಿ ರೂಪಾ, ಬಾ, ನಾವಿಬ್ರು ಹೋಗಿ ಒಳ್ಳೆ ಸಾರ್ ಮಾಡೋಣ. ರೂಪಾ ವನಜ ಇಬ್ರು ಸೇರ್ಕೊಂಡು ಅಡುಗೆ ಮನೆಯೊಳಗೆ ಹೋದ್ರು. ಅವರನ್ನು ನೋಡಿ ಶಾರದಮ್ಮ ಕೂಡ ಸಂತೋಷಪಟ್ರು. ಹೀಗೆ ರೂಪಾ ಕೂಡ ತುಂಬಾ ಚೆನ್ನಾಗಿ ಅಡುಗೆ ಮಾಡಕ್ಕೆ ಕಲ್ತ್ಲು. ರೂಪಾನಲ್ಲಿ ಆದ ಬದಲಾವಣೆಯನ್ನು ನೋಡಿ ಶಾರದಮ್ಮ ಸಂತೋಷಪಟ್ರು. ಹೀಗೆ ಶಾರದಮ್ಮ ತನ್ನ ಸೊಸೆಂದಿರು ಮಕ್ಕಳನ್ನು ನೋಡಿ ಸಂತೋಷಪಟ್ರು. ಹೀಗೆ ಮನೆಯಲ್ಲಿ ಯಾರಿಗೂ ಯಾವ ತೊಂದರೆನೂ ಬರದ ಹಾಗೆ ಶಾರದಮ್ಮ ಅವರ ಮನೆಯವರನ್ನು ನೋಡ್ಕೊಳ್ತಾ ಇದ್ರು. ಉಮಾಳಿಗೆ ತುಂಬಾ ಸಂತೋಷವಾಗಿತ್ತು. ತುಂಬಾ ದಿನಗಳ ನಂತರ ಸೊಸೆಯಾದ ಚರ್ಮಿತಾ ಕ್ರಿಸ್ಮಸ್ ಹಬ್ಬವನ್ನು ಆಡಂಬರವಾಗಿ ಮಾಡೋಣ ಅಂತ ಇದ್ಲು. ಬೆಳಿಗ್ಗೆಯಿಂದನೇ ಮಗನಾದ ರಮೇಶ್ ಮನೆಯನ್ನು ಡೆಕೋರೇಟ್ ಮಾಡ್ತಿದ್ದ. ಇಲ್ ನೋಡಪ್ಪ, ಆ ಗೋಡೆಗೆ ಪೇಂಟ್ ಮಾಡ್ಬೇಕು, ಬೇಗ ಜನರನ್ನು ಕರ್ಕೊಂಬಾ. ಅದು ಮಾತ್ರ ಅಲ್ಲ, ಮನೆಗೆ ಒಂದು ಕ್ರಿಸ್ಮಸ್ ಟ್ರೀನ ಕೂಡ ತರ್ಬೇಕು. ಅಮ್ಮ, ಅದೆಲ್ಲ ನನಗ್ ಗೊತ್ತುಂಟು, ನೀವು ಸುಮ್ನೆ ಮನೆಯೊಳಗೆ ಹೋಗಿ, ಯಾವಾಗ ನೋಡಿದ್ರು ಸುಮ್ನೆ ಏನಾದ್ರೂ ಒಂದು ಹೇಳ್ತಾನೆ ಇರ್ತೀರಾ. ಇಲ್ಲಿ ನೋಡಿ ಅತ್ತೆ, ನಮ್ಮ ಸ್ಟೇಟಸಿಗೆ ತಕ್ಕ ಹಾಗೆ ನಾವು ಕ್ರಿಸ್ಮಸ್ ಸೆಲೆಬ್ರೇಟ್ನ ಮಾಡ್ಬೇಕು. ನಮ್ಮ ಮನೆಗೆ ಕ್ರಿಸ್ಮಸ್ ತಾತ ಕೂಡ ಬರ್ತಾ ಇದ್ದಾರೆ, ಹಾಗೇನೆ ಊರಿನ ಜನರೆಲ್ಲ ಕೂಡ ಬರ್ತಾ ಇದ್ದಾರೆ. ಅವರಿಗೆ ನಾವು ಊಟಕ್ಕೆ ಎಲ್ಲ ಏರ್ಪಾಡುಗಳನ್ನು ಮಾಡ್ಬೇಕು, ಮನೆ ಮುಂದೆ ಡೆಕೋರೇಟ್ ಕೂಡ ಮಾಡ್ಬೇಕು. ನೋಡು ಉಮಾ, ಅದೆಲ್ಲ ಮಾಡಕ್ಕೋದ್ರೆ ಖರ್ಚುಗಳು ಕೂಡ ಜಾಸ್ತಿ ಆಗುತ್ತೆ, ಕಡಿಮೆ ಖರ್ಚಾಗುವ ರೀತಿ ಮಾಡು. ಅದೆಲ್ಲ ಆಗೋದಿಲ್ಲ, ನಾನು ಒಂದ್ಸಲ ತೀರ್ಮಾನ ತಗೊಂಡ್ರೆ ಅಷ್ಟೇ, ನಾನು ಫಿಕ್ಸ್ ಆದ್ರೆ ಫಿಕ್ಸೇ ರೀ. ನನ್ನ ಮಾತ್ನ ಯಾರೂ ಕೇಳೋದಿಲ್ಲ. ಏನಮ್ಮ, ನಿಮ್ ಸೊಸೆ ಏನ್ ಹೇಳ್ತಾಳೋ ಅದನ್ನೇ ನೀವು ಮಾಡಕ್ಕೆ ರೆಡಿಯಾಗಿದ್ದೀರಾ? ಹೌದು, ನನ್ ಸೊಸೆ ಏನ್ ಹೇಳ್ತಾಳೋ ಅದ್ನೇ ನಾನು ಕೂಡ ಮಾಡೋದು. ಇಲ್ ನೋಡಮ್ಮ ಉಮಾ, ಹಾಡೇಳ್ಲಿಕ್ಕೆ ಡ್ಯಾನ್ಸ್ ಮಾಡ್ಲಿಕ್ಕೆ ಕೂಡ ಜನರು ಬರ್ತಾರಲ್ವಾ, ಅವ್ರನ್ನ ನೀನು ಕೂಡ ಬರ್ಲಿಕ್ಕೆ ಹೇಳು. ಸರಿ ಅತ್ತೆ, ಹೇಳ್ತೀನಿ. ನಮ್ಮ ಸ್ಟೇಟಸ್ಸಿಗೆ ತಕ್ಕ ಹಾಗೆ ನಾವು ಕ್ರಿಸ್ಮಸ್ ಸೆಲೆಬ್ರೇಟ್ನ ಮಾಡ್ಬೇಕಲ್ವಾ? ಕಳೆದ ಸಲ ಎಲ್ಲರೂ ಹೇಳ್ಕೊಂಡ ಹಾಗೆ ಈ ಸಲ ಕೂಡ ಹೇಳ್ಕೋಬೇಕು, ಆ ರೀತಿ ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡ್ಬೇಕು. ಆ ಹಾಗಿರ್ಬೇಕು ನನ್ನ ಸೊಸೆ ಅಂದ್ರೆ. ಚಶ್ಮಿತಾ ಹಾಗೆ ಹೇಳುವುದನ್ನು ಕೇಳಿ ರಮೇಶ್ ಕಣ್ಣೀರಾಕ್ದ. ಅವನನ್ನು ನೋಡಿ ಅವನ ಹೆಂಡತಿ ತಾಯಿ ಆಶ್ಚರ್ಯಪಟ್ರು. ಯಾಕೋ ಹಾಗೆ ಕಣ್ಣೀರಾಗ್ತಾ ಇದ್ದೀಯಾ ಹೆಣ್ಮಕ್ಳ ಹಾಗೆ? ಏನು ನಿನ್ಗೆ ಹಣ ಖರ್ಚಾಗ್ತಾ ಇದೆ ಅಂತ ಬೇಜಾರಾಗ್ತಾ ಇದೀಯಾ? ನಾವು ನಮ್ಮ ಸ್ಟೇಟಸಿಗೆ ತಕ್ಕ ಹಾಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ಇದ್ರಲ್ಲಿ ನಿನಗೇನ್ ಕಷ್ಟ? ಏನ್ರಿ, ನೀವ್ ಯಾಕೆ ಚಿಂತೆ ಮಾಡ್ತಿದ್ದೀರಾ ಹೇಳಿ?
ನಾನು ಯಾಕೆ ಹೀಗೆ ಚಿಂತೆ ಮಾಡ್ತಿದ್ದೀನಿ ಅಂತ ನಿಮಗ್ ಗೊತ್ತಿಲ್ವಾ? ನಿಮಗೆ ಎಲ್ಲನೂ ಗೊತ್ತು. ನಿಮಗೆ ಎಲ್ಲ ಗೊತ್ತಿದ್ರೂ ಏನೂ ಗೊತ್ತಾಗದ ರೀತಿ ನೀವು ನನ್ನ ನೋಡಿ ಮಾತಾಡ್ತಾ ಇದ್ದೀರಾ. ಊರಿನ ಜನರೆಲ್ಲರಿಗೂ ಊಟ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀರಾ, ಆದ್ರೆ ನಿಮಗೆ ಅವರು ಜ್ಞಾಪಕಕ್ಕೆ ಬಂದಿಲ್ವಾ? ಅವರು ಅಂದ್ರೆ ಯಾರ್ರೀ? ಅವರು ಅಂದ್ರೆ ಯಾರೋ? ಏನಮ್ಮ ನಿಮ್ ಕಣ್ಣ ನೆತ್ತಿ ಮೇಲೆ ಇಟ್ಕೊಂಡಿದ್ದೀರಾ? ತಮ್ಮ ರಾಜು ನಿಮ್ಗೆ ಯೋಚನೆ ಬಂದಿಲ್ವಾ? ಯಾಕೆ ನಿಮ್ಗೆ ಅವನ್ ಯೋಚನೆ ಆಗದೇ ಇಲ್ವಾ? ಹಾಗೆ ಹೇಳಿದ ತಕ್ಷಣ ಉಮಾನಿಗೆ ತುಂಬಾ ಕೋಪ ಬಂತು. ಚರ್ಮಿತನಿಗೆ ಕೂಡ ತುಂಬಾನೇ ಕೋಪ ಬಂತು. ಇಲ್ಲಿ ನೋಡಿ, ನಾನು ಶ್ರೀಮಂತ ಮನೆಯಿಂದ ನಿಮ್ನ ಮದುವೆ ಮಾಡ್ಕೊಂಡ್ ಬಂದಿದ್ದೀನಿ. ಆದ್ರೆ ನಿಮ್ ತಮ್ಮ ಸ್ಟೇಟಸ್ ಗೊತ್ತಿಲ್ದೆ ಒಂದು ಬಡ ಹುಡ್ಗಿನ ಮದುವೆ ಮಾಡ್ಕೊಂಡ್ರು. ಆ ರೀತಿ ಹುಡುಗಿನ ನಾನು ನನ್ಮನೆ ಸೊಸೆಯಾಗಿ ಒಪ್ಕೋತೀನ ಹೇಳು? ನನ್ಮನೆ ಸೊಸೆ ಅಂದ್ರೆ ನನ್ನ ಸ್ಟೇಟಸಿಗೆ ತಕ್ಕ ಹಾಗೆ ಇರ್ಬೇಕು. ಅಂತವರ ನೆನ್ಪೆಲ್ಲ ನನಗಿರೋದಿಲ್ಲ. ಅದಕ್ಕೇನೆ ನಿನ್ ತಮ್ಮ ಮದುವೆ ಮಾಡ್ಕೊಂಡ್ ಬಂದ ಗುಣಶ್ರೀನ ಕೂಡ ನಾವು ಮನೆಯೊಳಗೆ ಸೇರಿಸ್ಲಿಲ್ಲ. ಅವರ ಜೀವನನ ಅವ್ರು ಮಾಡ್ತಾ ಇದ್ದಾರೆ. ಅದೇ ಅಲ್ಲೆಲ್ಲೋ ಇದ್ದಾರೆ. ಎಲ್ಲಮ್ಮ ಚರ್ಮಿತಾ ಎಲ್ಲಿದ್ದಾರೆ? ಅದೇ ಅತ್ತೆ, ಆ ಮೋರಿ ಇದೆ ಅಲ್ವಾ, ಆ ಕಡೆನೇ ಇರೋದು. ಮೊನ್ನೆ ನಾನು ಮನೆಗೆ ಥಿಂಗ್ಸ್ನ ತಗೊಂಡು ಅದೇ ದಾರಿಯಲ್ಲಿ ಬಂದೆ. ಅಲ್ಲೇ ಆ ಮೋರಿ ಹತ್ರನೇ ಇದ್ದಾರೆ. ಚಿಚಿ, ಅವ್ರನ್ನ ನೋಡಿದ್ರೆ ಅಸಹ್ಯ ಆಗ್ತದೆ. ಅವರು ಅವ್ರ ಬಟ್ಟೆನೂ ಅದ್ನ ನೋಡಿದ್ರೆ ನನಗೆ ವಾಮಿಟೇ ಬಂದ್ಬಿಡ್ತತ್ತೆ. ಏನ್ ಜೀವನನೋ ಏನೋ. ಅವನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ ನೋಡಿದ್ರೆ ನಾನು ಅಸಹ್ಯ ಪಡ್ತಾ ಇದ್ದೀನಿ. ಹೋಗಿ ಹೋಗಿ ಆ ಮೋರಿಯಲ್ಲಿ ಇರೋ ಹುಡುಗಿನ ಮದುವೆ ಮಾಡ್ಕೊಂಡ ನೋಡು. ಅವನ್ ಬಗ್ಗೆ ಯೋಚನೆ ಮಾಡುವಾಗನೇ ನನ್ಗೆ ಕೋಪ ಬಂದು ಅವನ್ನ ಕೊಲ್ಬೇಕು ಅನ್ಸುತ್ತೆ. ಚೀಚಿ, ಇನ್ ಮುಂದೆ ಅವನ್ ಬಗ್ಗೆ ಯೋಚನೆ ಕೂಡ ಮಾಡೋದ್ ಬೇಡ. ಇಲ್ ನೋಡು ರಮೇಶ್, ನಾವು ನಿನಗೆ ಕೊಟ್ಟಿರುವ ಕೆಲ್ಸವನ್ನು ನೋಡು. ಅನವಶ್ಯಕವಾಗಿ ಏನೇನೋ ವಿಷಯನ ಮಾತಾಡ್ಬೇಡ. ಹಾಗೆ ಹೇಳಿ ಉಮಾ ಅಲ್ಲಿಂದ ಹೊರಟೋದ್ಲು. ಚರ್ಮಿತಾ ಕೂಡ ತನ್ನ ಗಂಡನನ್ನು ಕೋಪದಿಂದ ನೋಡಿ ಅಲ್ಲಿಂದ ಕೋಪದಿಂದ ಬೈಕೊಂಡೇ ಹೋದ್ಲು. ಒಂದು ದಿನ ರಮೇಶ್ ಅವನ ತಮ್ಮನಾದ ರಾಜು ಮೇಲೆ ಇರುವ ಪ್ರೀತಿಯಲ್ಲಿ ರಾಜುವಿಗೋಸ್ಕರ ಬಟ್ಟೆಯನ್ನು ತೆಗೆದುಕೊಂಡು ಹೋದ. ರಮೇಶನ್ನು ನೋಡಿದ ತಕ್ಷಣ ರಾಜುಗೆ ತುಂಬಾನೇ ಸಂತೋಷವಾಯಿತು. ಸಂತೋಷದಿಂದ ತನ್ನ ಅಣ್ಣನನ್ನು ತಬ್ಬಿಕೊಂಡ. ಅಷ್ಟರಲ್ಲಿ ಅಲ್ಲಿ ಗುಣಶ್ರೀ ಬಂದ್ಲು. ಏನ್ ಬಾವಾ, ಊರಲ್ಲಿ ಎಲ್ಲ ಹೇಳ್ತಾ ಇದ್ದಾರೆ, ಊರಿನ ಜನರಿಗೆ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಊಟ ಕೊಡ್ತಿದ್ದೀರಂತೆ, ಬಟ್ಟೆ ಕೊಡ್ತಿದ್ದೀರಂತೆ, ಎಲ್ಲರೂ ನಿಮ್ ಬಗ್ಗೆನೇ ಮಾತಾಡ್ತಿದ್ರು. ಅದೆಲ್ಲ ಏನೂ ಇಲ್ಲಮ್ಮ, ನಿಮ್ನ ನೋಡ್ಬಿಟ್ಟು ಹೋಗೋಣ ಅಂತಾನೆ ಬಂದೆ. ಕ್ರಿಸ್ಮಸ್ ಹಬ್ಬ ಅಲ್ವಾ, ನಿಮಗೋಸ್ಕರ ನಾನು ಬಟ್ಟೆ ತಂದಿದ್ದೀನಿ. ಬೇಡ ಮಾವ, ನಮ್ ಜೊತೆ ಹಣಕ್ಕೆ ಕೊರತೆ ಇರ್ಬೋದು, ಹಾಗೇನೆ ಹೊಸ ಬಟ್ಟೆಗಳಿಗೆ ಕೊರತೆ ಇರ್ಬೋದು, ಆದ್ರೆ ಗೌರವಕ್ಕೆ ಮಾತ್ರ ಯಾವ ಕೊರತೆನೂ ಇಲ್ಲ ಮಾವ. ಹೀಗೆ ರಮೇಶ್ ತಮ್ಮನ ಜೀವನದ ಬಗ್ಗೆ ಆಲೋಚನೆ ಮಾಡ್ಕೊಂಡೇ ಮನೆಗೆ ಹೋದ. ರಮೇಶಿಗೋಸ್ಕರ ಚರ್ಮಿತಾ ಮತ್ತು ಉಮಾ ಮನೆಯ ಬಾಗಿಲಲ್ಲೇ ನಿಂತು ಕಾಯ್ತಾ ಇದ್ರು. ಅವನನ್ನು ನೋಡಿದ ತಕ್ಷಣ, ಮನೆಯೊಳಗೆ ಬರ್ಲಿಕ್ ಮುಂಚೆ ಹೊರಗಡೆ ಹೋಗಿ ಸ್ನಾನ ಮಾಡಿ ಆಮೇಲೆ ಒಳಗ್ ಬನ್ನಿ. ಆ ದರಿದ್ರ ಮನೆಗೆ ಹೋಗಿದ್ದೀರಲ್ವಾ? ನಿನಗೆ ಎಷ್ಟು ಸಲನೂ ಹೇಳ್ಬೇಕು? ಎಷ್ಟು ಸಲ ಹೇಳಿದ್ರು ಕೂಡ ನಿನ್ಗೆ ಬುದ್ಧಿನೇ ಬರ್ತಾ ಇಲ್ಲಲ್ಲ. ಹೋಗು, ಆ ಬಟ್ಟೆ ಬಿಚ್ಚಾಕ್ಬಿಟ್ಟು ಸ್ನಾನ ಮಾಡಿ ಆ ನಂತರ ಮನೆಯೊಳಗೆ ಬಾ.
ಹೀಗೆ ಅವರಿಬ್ಬರು ರಮೇಶನ್ನು ಕೋಪದಿಂದ ಬೈದ್ರು. ಬೈದು ಅಲ್ಲಿಂದ ಬೈಕೊಂಡೆ ಮತ್ತೆ ಪುನಃ ಮನೆಯೊಳಗೆ ಹೋದ್ರು. ರಮೇಶ್ ಸ್ನಾನ ಮಾಡಿ ಮನೆಯೊಳಗೆ ಹೋದ. ಮತ್ತೊಂದು ಕಡೆ ರಾಜು ತನ್ನ ಹೆಂಡತಿಯಾದ ಗುಣಶ್ರೀ ಜೊತೆ ಎಲ್ಲ ಹೇಳಿ ಅಳ್ತಾ ಇದ್ದ. ನನ್ನ ತಾಯಿಯ ಕೈತುತ್ತು ತಿಂದು ಎಷ್ಟು ದಿನಗಳಾಯಿತು, ಆದ್ರೆ ನನ್ನ ತಾಯಿಗೆ ಮಾತ್ರ ನನ್ನ ಯೋಚನೆನೇ ಇಲ್ಲ. ನಿಮ್ಮ ಮನೇಲಿ ಇರೋರಿಗೆ ಹಣದ ಹುಚ್ಚು ಹಿಡಿದಿದ್ದೀರಿ, ಅದಕ್ಕೇನೆ ಆ ಚರ್ಮಿತ ಅಕ್ಕ ಬಂದಿದ್ರಿಂದ ಎಲ್ರೂ ಬದ್ಲಾದ್ರು. ಅವರೆಲ್ಲರಿಗೂ ಹಣದ ಹುಚ್ಚು ಹಿಡಿದಿದೆ, ನೀವು ಅವ್ರ ಬಗ್ಗೆ ಯೋಚನೆ ಮಾಡಬೇಡಿ. ನಾವು ಕೂಡ ಕ್ರಿಸ್ಮಸ್ ಹಬ್ಬವನ್ನು ಮಾಡೋಣ. ಆ ಸರಿ, ನಾವು ಕೂಡ ನಮ್ಮ ಜೊತೆಯಲ್ಲಿರುವ ಹಣದಲ್ಲಿ ಕ್ರಿಸ್ಮಸ್ ಹಬ್ಬವನ್ನು ಮಾಡೋಣ. ನಮ್ಮ ಮನೆಗೆ ಕ್ರಿಸ್ಮಸ್ಸಿಗೋಸ್ಕರ ಡೆಕೋರೇಟ್ ಏನ್ ಮಾಡೋದ್ ಬೇಡ ರೀ. ಕ್ರಿಸ್ಮಸ್ ಸ್ಟಾರ್ ಇದೆ ಅಲ್ವಾ, ಅದನ್ನ ಕೂಡ ಇಡೋದ್ ಬೇಡ. ಅಷ್ಟು ಯಾಕೆ ರೀ, ಮನೆಯೊಳಗೆ ಕ್ರಿಸ್ಮಸ್ ಟ್ರೀನ ಕೂಡ ಇಡೋದ್ ಬೇಡ. ಆ ಯೇಸು ಕ್ರಿಸ್ತನ ಪ್ರಾರ್ಥನೆ ಮಾಡಿದ್ರೆ ಸಾಕು, ಆ ಯೇಸು ಕ್ರಿಸ್ತ ನಮ್ನ ಖಂಡಿತ ಕಾಪಾಡ್ತಾರೆ ರೀ. ಸರಿ ಗುಣಶ್ರೀ, ನೀನು ಹೇಳಿದ ಹಾಗೇನೆ ಮಾಡೋಣ. ಮನೆಗ್ ಬೇಕಾದ ಸ್ವಲ್ಪ ವಸ್ತುಗಳನ್ನ ಹೇಳು, ನನ್ ಜೊತೆ ಸ್ವಲ್ಪ ಹಣ ಇದೆ, ನೀನೇನು ಚಿಂತೆ ಮಾಡ್ಬೇಡ, ನಾನು ಅದೇ ಹಣದಲ್ಲಿ ತರ್ತೀನಿ. ಸರಿ ರೀ, ನಾನು ಒಂದು ಚೀಟಿಯಲ್ಲಿ ಬರ್ದ್ಕೊಡ್ತೀನಿ, ಅದನ್ನ ಮಾತ್ರ ತಗೊಂಬನ್ನಿ. ಹಾಗೆ ಹೇಳಿ ಒಂದು ಚೀಟಿನಲ್ಲಿ ಎಲ್ಲವನ್ನೂ ಬರೆದುಕೊಟ್ಲು. ಹೀಗೆ ರಾಜು ಕ್ರಿಸ್ಮಸ್ ಹಬ್ಬಕ್ಕೆ ಬೇಕಾದ ವಸ್ತುಗಳನ್ನೆಲ್ಲ ಮನೆಗೆ ತಗೊಂಬಂದ, ಮನೆನ ಡೆಕೋರೇಟ್ ಮಾಡ್ದ. ಗುಣಶ್ರೀ ಬೈಬಲನ್ನು ಓದುತ್ತಾ ಕ್ರಿಸ್ಮಸ್ ಅನ್ನು ಆರಂಭಿಸಿದ್ಲು. ಚರ್ಮಿತಾ ಮನೆಯಿಂದ ಜೋರಾದ ಮ್ಯೂಸಿಕ್ ಕೇಳಿ ಬರ್ತಾ ಇತ್ತು. ಜನರೆಲ್ಲ ಅವರ ಮನೆಯನ್ನೇ ನಿಂತು ನೋಡ್ತಾ ಇದ್ರು. ಊರಿನ ಜನರೆಲ್ಲರೂ ಚರ್ಮಿತನ ಮನೆ ಮುಂದೆನೇ ನಿಂತಿದ್ರು. ಅವರು ಎಲ್ಲರೂ ಸೇರಿ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಿದ್ರು. ಚರ್ಮಿತಾ, ಇಷ್ಟು ಜೋರಾಗಿ ಸೌಂಡ್ ಕೊಡ್ಬಾರ್ದು ನೋಡು, ಎಲ್ರೂ ಕಷ್ಟಪಡ್ತಾರೆ. ಬಾಯಿ ಮುಚ್ಕೊಂಡಿರ್ರಿ, ನಾವು ಹಬ್ಬ ಮಾಡ್ತಾ ಇದ್ದೀವಿ ಅಂದ್ರೆ ಎಲ್ರಿಗೂ ಗೊತ್ತಾಗ್ಬೇಕು ಅಲ್ವಾ? ನಮ್ಮ ಸ್ಟೇಟಸ್ಸಿಗೆ ತಕ್ಕ ಹಾಗೆ ನಾವಿರ್ಬೇಕ್ರಿ. ಅಮ್ಮ, ನೀವಾದ್ರೂ ಹೇಳಿ ಅಮ್ಮ. ನೀನು ಬಾಯಿ ಮುಚ್ಕೊಂಡು ಸುಮ್ನಿರೋ ಬಡವ. ಚರ್ಮಿತನ ಮನೆ ಮುಂದೆ ಎಲ್ಲರೂ ಊಟಕ್ಕೋಸ್ಕರ ಕ್ಯೂಯಲ್ಲಿ ನಿಂತಿದ್ರು. ಹೀಗೆ ಸ್ವಲ್ಪ ಜನ ಹಾಡಾಡ್ತಾ ಇದ್ರು, ಇನ್ನು ಸ್ವಲ್ಪ ಜನ ಡ್ಯಾನ್ಸ್ ಮಾಡ್ತಿದ್ರು. ಹೀಗೆ ಹಾಡಿನ ಶಬ್ದದೊಂದಿಗೆ ಎಲ್ಲರೂ ಸೇರಿ ಗ್ರ್ಯಾಂಡ್ ಆಗಿ ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ತಾ ಇದ್ರು. ರಾಜು ಮನೆಯಲ್ಲಿ ಗುಣಶ್ರೀ ತನ್ನ ಗಂಡನ ಜೊತೆ ಸೇರಿ ಪ್ರೇಯರ್ ಮಾಡ್ತಿದ್ಲು. ಪ್ರಭುವೇ ಯೇಸು ಕ್ರಿಸ್ತರೇ, ನಮ್ಮ ಕಷ್ಟವನ್ನು ಕೇಳಿ, ನಾವು ಮಾಡಿದ ತಪ್ಪನ್ನು ಕ್ಷಮಿಸಿ ತಂದೆಯೇ. ನಮ್ಮನ್ನು ಎಲ್ಲರೂ ಕೇವಲವಾಗಿ ನೋಡ್ತಿದ್ದಾರೆ, ನಮಗೆ ಕಷ್ಟ ಕೊಡ್ಬೇಕು ಅಂತ ಆಲೋಚನೆ ಮಾಡ್ತಿದ್ದಾರೆ, ಅವರನ್ನು ಕ್ಷಮಿಸಿ. ನಮಗೆ ತಿನ್ನಲು ಊಟ, ಬಟ್ಟೆ ಕೊಟ್ಟು, ಇರಲು ಒಂದು ಮನೆಯನ್ನು ಕೊಟ್ಟು ಕಾಪಾಡಿದ್ದೀರಾ, ನಿಮಗೆ ನಮ್ಮ ಧನ್ಯವಾದಗಳು. ನಮ್ಮನ್ನು ಕಾಪಾಡಿ ತಂದೆಯೇ. ಹೀಗೆ ಗುಣಶ್ರೀ ಪ್ರೇಯರನ್ನು ಮಾಡ್ತಾ ಇರುವಾಗ ಹೊರಗಿನಿಂದ ಒಂದು ಶಬ್ದ ಕೇಳಿತು. ಗುಣಶ್ರೀ ಮತ್ತು ರಾಜು ಹೊರಗೆ ಬಂದು ನೋಡುವಾಗ ಚರ್ಮಿತನ ಮನೆ ಬೆಂಕಿಯಲ್ಲಿ ಕತ್ತಿ ಹುರಿತಾ ಇತ್ತು. ಅದನ್ನು ನೋಡಿ ಅವರಿಬ್ಬರು ಓಡಿ ಹೋದ್ರು. ಅವರು ಹೋಗುವಷ್ಟರಲ್ಲಿ ಮನೆ ಸುಟ್ಟು ಬೂದಿಯಾಗಿತ್ತು. ಅಲ್ಲಿ ಹೊರಗಡೆ ನಿಂತ ಜನರೆಲ್ಲ ಅಲ್ಲಿಂದ ಓಡಿ ಹೋದ್ರು. ಆದರೆ ಮನೆಯೊಳಗೆ ಉಮಾ, ಚರ್ಮಿತಾ, ರಮೇಶ್ ಸಿಕ್ಕಾಕೊಂಡು, ನಮ್ನ ಕಾಪಾಡಿ ಕಾಪಾಡಿ, ಕಾಪಾಡಿದವರಿಗೆ ಹಣ ಕೊಡ್ತೀವಿ, ಕಾಪಾಡಿ.
ನಮ್ಮನ್ನು ಕಾಪಾಡಿದವರಿಗೆ 1 ಲಕ್ಷ ಬಹುಮಾನ ಕೊಡ್ತೀವಿ. ಚೀಚಿ, ಇಲ್ಲಿ ಕೂಡ ನಿಮಗೆ ಈ ಹಣದ ಹುಚ್ಚೆ ಹಿಡಿದಿದೀಯಾ? ನನ್ನ ತಮ್ಮ ರಾಜು ಬಂದಿದ್ದಾನೆ, ಖಂಡಿತವಾಗಿ ನನ್ನ ಕಾಪಾಡ್ತಾನೆ. ರಾಜು, ರಾಜು, ಒಳಗೆ ಬಾ, ನಮ್ನ ಕಾಪಾಡು. ಹೀಗೆ ಮನೆಯ ಒಳಗಡೆ ಅವರೆಲ್ಲರೂ ಕಿರುಚಿಕೊಳ್ತಾ ಇದ್ದಾಗ ಹೊರಗಡೆ ಗುಣಶ್ರೀ ಮತ್ತು ರಾಜು ನೀರನ್ನು ಹಾಕಿ ಆ ಬೆಂಕಿಯನ್ನು ಕೆಡಿಸ್ತಾ ಇದ್ರು. ಹೀಗೆ ಸ್ವಲ್ಪ ಸಮಯದ ನಂತರ ಹೀಗೆ ಬೆಂಕಿಯಲ್ಲಿ ಸಿಕ್ಕಾಕೊಂಡಿರುವ ರಮೇಶ್, ಚರ್ಮಿತಾ, ಉಮಾನನ್ನು ರಾಜು ಕಾಪಾಡಿ ಹೊರಗೆ ಕರ್ಕೊಂಬಂದ. ಬೆಂಕಿಯನ್ನೆಲ್ಲ ಕೆಡಿಸಿ ಸ್ವಲ್ಪ ಸಮಯದ ನಂತರ ರಮೇಶ್ ಅವರಿಗೆ ಹಣ ಕೊಟ್ಟು ಅವ್ರನ್ನ ಕಳಿಸ್ಕೊಡಿ, ನಮ್ನ ಕಾಪಾಡಿದ್ರಲ್ವಾ? ಚರ್ಮಿತನ ಮಾತು ಕೇಳಿ ರಮೇಶಿಗೆ ತುಂಬಾ ಕೋಪ ಬಂತು. ಕೋಪದಲ್ಲಿ ಚರ್ಮಿತನ ರಮೇಶ್ ಹೊಡೆದ. ಹಾಗೆ ಮಾತಾಡ್ಲಿಕ್ಕೆ ನೀನು ನಾಚಿಕೆ ಪಡ್ಬೇಕು. ಹಣ ಎಲ್ಲಿದ್ಯಾ ಹಣ? ನಿನ್ನ ಹಣ ಎಲ್ಲ ಸುಟ್ಟಿ ಬೂದಿ ಆಯಿತು ನೋಡು. ಅವರ ಜೀವ ಕೊಟ್ಟು ನಮ್ನ ಕಾಪಾಡಿದ್ದಾರೆ, ನಿನ್ಗೆ ಸ್ವಲ್ಪ ಕೂಡ ಬುದ್ಧಿನೇ ಇಲ್ವಾ? ನಿನ್ನಂತವರಿಗೆ ಹೀಗೆ ಆಗ್ಬೇಕು. ಆ ಮಾತನ್ನು ಕೇಳಿ ಚರ್ಮಿತಾ ತಲೆ ತಗ್ಗಿ ನಿಂತ್ಲು. ಒಂದೇ ಮನೆಯ ಸೊಸೆಂದಿರು ಅಂದ್ರೆ ಎಲ್ಲರೂ ಸಂತೋಷವಾಗಿರ್ಬೇಕು. ಆದ್ರೆ ನಿಮ್ಮ ಹಾಗೆ ಒಳಗೊಳಗೆ ಬೆಂಕಿಯನ್ನು ಇಡ್ಬಾರ್ದಕ್ಕ. ಇವಾಗಾದ್ರೂ ನೀವು ಬದ್ಲಾಗ್ತೀರಾ ಅಂದ್ರೆ ಇವಾಗ್ಲೂ ನೀವು ಬದಲಾಗಿಲ್ಲ. ಆ ಯೇಸುದೇವ ಕೂಡ ನಿಮ್ಮನ್ನು ಕ್ಷಮಿಸುವುದಿಲ್ಲ. ಕ್ರಿಸ್ಮಸ್ಸಿನ ಅರ್ಥ ಏನು ಅಂತ ಗೊತ್ತಾ? ಶತ್ರುವೇ ಆಗಿದ್ರೂ ಕ್ಷಮಿಸಬೇಕು, ಇನ್ನೊಬ್ಬರ ಮೇಲೆ ಪ್ರೀತಿ ತೋರಿಸ್ಬೇಕು. ಅದುವೇ ಯೇಸುವಿನ ಪಠನೆ. ಅದೆಲ್ಲ ಗೊತ್ತಿಲ್ಲದೆ ಇರುವವಳಿಗೆ ಹೀಗೆ ನಡೆಯೋದು. ರೀ ಬನ್ರಿ, ನಾವು ಹೊರಡೋಣ. ಹೀಗೆ ಗುಣಶ್ರೀ ಅವಳ ಗಂಡನನ್ನು ಕರೆದುಕೊಂಡು ಅಲ್ಲಿಂದ ಹೊರಡುವಾಗ ಚರ್ಮಿತಾ ಅವಳನ್ನು ಕರೆದ್ಲು. ನನ್ನನ್ನು ಕ್ಷಮಿಸು ಗುಣಶ್ರೀ, ನಾವಿಬ್ರು ಒಂದೇ ಮನೆಯ ಸೊಸೆಂದಿರು ಅಂತ ಕೂಡ ನಾನು ಆಲೋಚನೆ ಮಾಡದೆ ನಿನ್ನನ್ನು ಕೇವಲವಾಗಿ ನೋಡ್ದೆ. ಹೌದಮ್ಮ, ನಮ್ನ ಕ್ಷಮಿಸು. ಹಣದ ಅಹಂಕಾರದಿಂದ ನಾನು ಈ ರೀತಿ ನಡ್ಕೊಂಡೆ. ಅಪ್ಪ ರಾಜು, ಬಾಪ್ಪ ಅಮ್ಮನ್ ಬಳಿ. ಹಾಗೆ ಕರೆದ ತಕ್ಷಣ ರಾಜು ತನ್ನ ತಾಯಿನ ಹೋಗಿ ತಬ್ಬಿಕೊಂಡ. ಗುಣಶ್ರೀ, ಚರ್ಮಿತಾ ಕೂಡ ಒಬ್ಬರಿಗೊಬ್ಬರು ಕೈ ಕುಲುಕಿಕೊಂಡ್ರು. ಆ ನಂತರ ಅವರೆಲ್ಲರೂ ಆ ಮನೆಯನ್ನು ಸರಿಪಡಿಸಿಕೊಂಡು ಎಲ್ಲರೂ ಒಂದೇ ಮನೆಯಲ್ಲಿ ಇದ್ದು ಮರುದಿನ ಎಲ್ಲರಿಗೂ ಊಟವನ್ನು ಬಡಿಸಿ ಎಲ್ಲರೂ ಸಂತೋಷದಿಂದ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಿದ್ರು. ಅಂದಿನಿಂದ ಅವರೆಲ್ಲರೂ ಸಂತೋಷವಾಗಿ ಇದ್ರು.